ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ಲಕ್ಷ್ಮಣ ಸವದಿಗೆ ಭರ್ಜರಿ ಗೆಲುವು, ರಮೇಶ್ ಜಾರಕಿಹೊಳಿಗೆ ಸೋಲು. ಇಂದು ನಡೆದ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಅಥಣಿ ತಾಲೂಕಿಗಷ್ಟೇ ಅಲ್ಲದೆ ಇಡೀ ರಾಜ್ಯದ ಗಮನ ಸೆಳೆದಿತ್ತು. ಕಾರ್ಖಾನೆಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ ಸವದಿ ಹಾಗೂ ಕಾಗವಾಡ ಶಾಸಕ ರಾಜು ಕಾಗೆ ನೇತೃತ್ವದ ರೈತ ಸಹಕಾರ ಪೆನಲ್ನ ಎಲ್ಲ ಅಭ್ಯರ್ಥಿಗಳು ಭಾರೀ ಗೆಲುವು ಸಾಧಿಸುವ ಮೂಲಕ ಮತ್ತೊಮ್ಮೆ ಗೋಕಾಕ್ ಶಾಸಕ ಜಾರಕಿಹೊಳಿಗೆ ಮುಖಭಂಗ ಆಗಿದೆ. ಸತತ 17 ವರ್ಷಗಳಿಂದ ಲಕ್ಷ್ಮಣ ಸವದಿ, ರಾಜು ಕಾಗೆ ನೇತೃತ್ವದಲ್ಲಿ, ಪರಪ್ಪ ಸವದಿ ಅಧ್ಯಕ್ಷತೆಯಲ್ಲಿ ಆಡಳಿತ ಮಂಡಳಿ ಅಧಿಕಾರದಲ್ಲಿತ್ತು. ಹೀಗಾಗಿ ಮಹೇಶ್ ಕುಮಠಳ್ಳಿ ನೇತೃತ್ವದ ಬಿಜೆಪಿ, ಗಜಾನನ ಮಂಗಸೂಳಿ ನೇತೃತ್ವದ ಮೂಲ ಕಾಂಗ್ರೆಸ್ ಪಕ್ಷದ ಕೆಲವರು ಹಾಗೂ ಮಾಜಿ ಶಾಸಕ ಶಹಜಹಾನ್ ಡೋಂಗರ್ಗಾಂವ್ ನೇತೃತ್ವದ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಸ್ವಾಭಿಮಾನಿ ರೈತ ಸಹಕಾರ ಪೆನಲ್ನಿಂದ ಸ್ಪರ್ಧಿಸಿದ್ದ ಇವರಿಗೆ ಗೋಕಾಕ್ ಶಾಸಕ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಬೆಂಬಲ ನೀಡಿದ್ದರು ಮತ್ತು ಅವರು ಅಥಣಿಗೆ ಆಗಮಿಸಿ ಲಕ್ಷ್ಮಣ ಸವದಿಯವರನ್ನು ಕಟುವಾಗಿ ಟೀಕಿಸಿದ್ದರು. ರಮೇಶ್ ಜಾರಕಿಹೊಳಿಯವರು ಲಕ್ಷ್ಮಣ ಸವದಿಯವರ ವಿರುದ್ಧ ಮಾಡಿದ್ದ ವೈಯಕ್ತಿಕ ಟೀಕೆಗಳೇ ಎದುರಾಳಿಗಳಿಗೆ ವರವಾಗಿ ಬಲ ತಂದುಕೊಡುವಲ್ಲಿ ಯಶಸ್ವಿಯಾದವು. ಈ ಹಿನ್ನೆಲೆಯಲ್ಲಿ ರೈತ ಸಹಕಾರ ಪೆನಲ್ನ ಎಲ್ಲ ಅಭ್ಯರ್ಥಿಗಳು ಭರ್ಜರಿ ಭರ್ಜರಿ ಗೆಲುವು ಸಾಧಿಸಲು ಕೂಡ ಸಾಧ್ಯವಾಯಿತು. ಕಾರ್ಖಾನೆಯ
ನನ್ನ ಗೆಲುವಿನ ಬಗ್ಗೆ ಈ 17.5 ವರ್ಷ ನಾ ಚೇರ್ಮನ್ ಇದ್ದ ನಾ ರೈತರಿಗೆ ಏನು ಮಾಡೀನಿ ಅಂತ ಅದ ತೋರಿಸಿಕೊಟ್ಟೈತೆ. ಅದಕ್ಕಿಂತ ಏನೂ ಇಲ್ಲ. ಇದಕ್ಕೆ ಲಕ್ಷ್ಮಣ ಸವದಿ, ರಾಜೀವ್ ಕಾಗೆ ಅವರ ಆಶೀರ್ವಾದ ಏನೋ ಇದ್ರು ಸಹಿತ ನಮ್ಮ ರೈತರಿಗೆ ಗೆಲುವು ನಂದಲ್ಲ, ನಮ್ಮ ರೈತರಿಗೆ ಗೆಲುವು ಐತಲ್ಲ. ರೈತರಿಗೆ ನಾವು ಏನು ಮಾಡಿದ್ರು ಗುರ್ತಾಯ್ತು. ಅವ್ರು ಏನೇನೋ ಹೇಳ್ರು, ಅದನ್ನ ವಿಚಾರ ಬಿಟ್ಬಿಟ್ರಿ. ಆದ್ರೆ ರೈತರು ನಮ್ಮ ಮ್ಯಾಲ ಆಶೀರ್ವಾದ ಐತಿ. ಇನ್ನು ಮುಂದೆ 5 ವರ್ಷ ಇದಕ್ಕಿಂತ ಒಳ್ಳೆ ಆಡಳಿತ ಮಾಡಿಸಿಂದ ಮುಂದಿನ ರೈತ ಮುಂದಿನ ದಿನಮಾನದಾಗ ರೈತರಿಗೆ.
ಕೋರ್ಟಿನ ಆದೇಶಾನುಸಾರ ಚುನಾವಣೆಯ ಒಂದು ರಿಸಲ್ಟ್ ಅನ್ನ ಕೋರ್ಟಿನ ಅಧೀನದಲ್ಲಿ ಅನೌನ್ಸ್ ಮಾಡೋದ್ರಿಂದ ಈಗಾಗಲೇ ಮಾನ್ಯ ಲಕ್ಷ್ಮಣ್ ಸವದಿ ಅವರು ಹಾಗೂ ರಾಜು ಕಾಗೆ ಅವರ ನೇತೃತ್ವದಲ್ಲಿ ಒಂದು ಬ ಕೆಟಗರಿಯಿಂದ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿತ್ತು. ತದನಂತರ ಉಳಿದಿರ್ತಕ್ಕಂಥ ಅ ಕೆಟಗರಿಯಲ್ಲಿ ಇರ್ತಕ್ಕಂಥ ಸುಮಾರು 11 ಸೀಟುಗಳು ಹಾಗೂ ಡಿ ಕೆಟಗರಿಯಲ್ಲಿ ಇರ್ತಕ್ಕಂಥ ಒಂದು ಸೀಟುಗಳಲ್ಲಿ ಈಗಾಗಲೇ ನಮ್ಮ ಒಂದು ಎಣಿಕೆ ಕಾರ್ಯ ಮುಗಿದಿದ್ದು, ಇನ್ನೂ ಒಂದು ರೌಂಡ್ ಮಾತ್ರ, ಒಂದು ಬೂತಿನ ಮತಗಟ್ಟೆ ಮಾತ್ರ ಉಳಿದಿದ್ದು, ಈಗಾಗಲೇ ನಮಗೆ ಈಗ ನಮ್ಮ ಹತ್ರ ಬಂದಿರತಕ್ಕಂಥ ಅಂಕಿ ಅಂಶಗಳ ನೋಡಿದಾಗ, ತಾಳೆ ಹಾಕಿದಾಗ ಸುಮಾರು ಎಲ್ಲಾನು ನಮ್ಮ ಪೆನಲ್ನ ಮಾನ್ಯ ಲಕ್ಷ್ಮಣ್ ಸವದಿ ಅವರು ಹಾಗೂ ರಾಜು ಕಾಗೆ ಅವರ ನೇತೃತ್ವದಲ್ಲಿ ಇದ್ದಿರ್ತಕ್ಕಂಥ ಪೆನಲ್ನ.
13ಕ್ಕೂ 13 ಜನನು ಒಂದು ಪ್ರಚಂಡ ಬಹುಮತದಿಂದ ಆಯ್ಕೆ ಆಗಿರುವಂತ ಒಂದು ಅಂಕಿಅಂಶಗಳು ನಮ್ಮ ಮುಂದೆ ಇರೋದ್ರಿಂದ ಈಗಾಗಲೇ ನಮ್ಮ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಇಲ್ಲಿ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇದು ರಿಸಲ್ಟು ಬರ್ತಕ್ಕಂಥ ಕೋರ್ಟಿನ ಅಧೀನದಲ್ಲಿ ಅನೌನ್ಸ್ ಆಗುವುದರಿಂದ ಅಫಿಷಿಯಲಿ ಅನೌನ್ಸ್ ಆಗುವುದಿಲ್ಲ. ಆದ್ರೆ ಎಲ್ಲ ಹಾಕಿದಾಗ ರಿಸಲ್ಟ್ ಕ್ಲಿಯರ್ ಆಗಿರೋದ್ರಿಂದ ಮತ್ತೊಂದು ಸಾರಿ ನಂಬಿಕೆಯನ್ನು ಇರ್ತಕ್ಕಂಥ ಆಡಳಿತ ಮಂಡಳಿಯ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ಮತ್ತೊಂದು ಅವಧಿಗಾಗಿ ಅವರನ್ನ ಪುನರಾಯ್ಕೆ ಮಾಡಿರ್ತಾರೆ. ಹೀಗಾಗಿ ಇದು ಒಂದು ದಿಗ್ವಿಜಯ ಅಂತಾನೆ ನಾನು ಹೇಳ್ಬೇಕಾಗತ್ತೆ. ಸುಮಾರು 15,000 ಸೇರಿಸಿದಾಗ ನಾವು ಸುಮಾರು 1000ಕ್ಕಿಂತಲೂ ಅಧಿಕ ಮತಗಳಿಂದ ವಿಜಯಶಾಲಿ ಆಗಿರುವಂತಹ ಒಂದು ಅಂಕಿ ಅಂಶಗಳು ನಮ್ಮ ಮುಂದೆ ಇರೋದ್ರಿಂದ ಈಗ ನಮ್ಮ ಎಲ್ಲ 13 ಜನ ಪೆನಲ್ ಆಯ್ಕೆ ಆಗ್ತದೆ ಅಂತ.